ಅದೇ ಹೌದಾ?
ವಿಚಾರಣೆನ ಡ್ರಿಲ್ ಅಂತಾನೆ ಕರೆಯೋದು ಪೊಲೀಸ್ ಭಾಷೆನಲ್ಲಿ.
ಆದರೆ ಜನರಿಗೆ ಹೋಗೋ ಸಂದೇಶ ಏನಂತ ಹೇಳಿದ್ರೆ, ನನಗೆ ಹೊರಗೆ ಬರೋ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಹೊಡೆದಾರ ಸರ್, ಬಡಿದ್ರ ಸರ್, ಏನು ಸರ್ ಡ್ರಿಲ್ ಅಂತ.
ಹ್ಮ್ ಯಾವ್ದಾದ್ರು ಮೀಡಿಯಾದಲ್ಲಿ ಹಾಕಿದಾರೆ ಹೊಡೆದಿದ್ದಾರೆ ಜಯಂತ್ ಅವ್ರಿಗೆ ಅಂತ,
ಅಲ್ಲ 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 ಹಂಗೆಲ್ಲ. ಇದು ಜನರಿಗೆ ಏನಂತ ಯಾವ ಥರ ಸಂದೇಶ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ, ಇವತ್ತು ಎಸ್ ಐ ಟಿ ಅವರ ಕರೆದರು ಹೊಡೆದ್ರಪ್ಪ ನಡ್ಲಿಕ್ಕೆ ಆಗಲ್ಲ ಅಂತ. ಸಾ ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿಗೆ ಏ ಇಲ್ಲ ಆಯ್ತು ಇವತ್ತು ಇವತ್ತು ನೈಟೆಲ್ಲ ಹೊಡೆದಾರಂತ.
ಯಾವ್ದು ಎಲ್ಲ ಹಾಕಿದ್ದಾರೆ.
ನಾ ಮೊನ್ನೆ ಅವರು ಹತ್ತು ಗಂಟೆ ತನಕ ಕರೆಸಿ ಎಂಕ್ವೈರಿ ಮಾಡಲಿಕ್ಕೆ ಇರೋದು. ಬೆಳಿಗ್ಗೆ ಹತ್ತು ಗಂಟೆ ಲೆಟ್ರ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು. ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿ ವಿಯಲ್ಲಿ ಕಾಣಿಸ್ತಾ ಇರೋ ಗೊತ್ತಾ, ಎರಡೂವರೆ ತನಕ ಇವರ ಡ್ರಿಲ್ಲು, ಆ ಪೊಲೀಸರು ಬೆಂಡಿದ್ದಾರೆ. ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು, ಹೇಳಿ ಸತ್ಯ ಹೇಳಿ, ಬೇಡ ಅಂತ ನಾನು ಯಾವತ್ತೂ ಅಲ್ಲಲ್ಲ ನಾನು ಹೇಳ್ತೀನಿ ಸರ್, ಯಾವತ್ತೂ ಸತ್ಯ ಹೇಳಿ, ಏನಿದ್ರೆ ಆಗ್ಬೋದು ಜನರಿಗೆ.
ಆಯ್ತು ಸರ್, ಈಗ ಎಸ್ I T ಅವ್ರು ಹೊಡೆದವ್ರ ನಿಮಗೆ?
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ.
ಎಸ್ I T ಹೊಡೆದಿದ್ದಾರಾ?
ನಾನು ಸರ್ ನನಗೆ ಎಸ್ ಐ T ಹೊಡೆದಿಲ್ಲ.
ಎಸ್ I T ಹೊಡೆದಿದ್ದಾರೆ. ಹಾಂ,
ಎಸ್ ಐ ಟಿ ಅವರ ಕರೆ ಹೇಳಿದ್ದೀನಲ್ಲ, ಕರೆದು ಎಲ್ಲ ಒಳ್ಳೆ ರೀತಿ ನೋಡಿದೆ. ಅವ್ರದ್ದೇನು ಕೆಲಸ, ಎಸ್ ಐ ಟಿ ಅವ್ರದ್ದು ಒಡಿಯೋ ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡಿಯೋಂಗೆ ಹೊಡಿಯೋ ಕೆಲಸ ಅಲ್ಲ. ಅವರಿಗೆ ದಾಖಲೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಸಹಕಾರ ಕೊಡಬೇಕು ನಾವು, ಅದನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತೇನಾಯ್ತು ಈ ಡ್ರಿಲ್ ಅಂದರೆ ಏನು ಏನಾಯ್ತು ಅಂತ ಹೇಳಿದ್ರೆ, ಇವಾಗ ನಾನೇ ಇವಾಗ ಹೇಳ್ಬೋದು, ಯಾರಿಗೆ ಬೇಕಾದ್ರೂ ಹೇಳ್ಬೋದು, ಇವತ್ತು ಇವಾಗ ಹೋಗ್ತಾ ಇದ್ದೀನಿ ಈ ಕಡೆ ಬರ್ತೀವಿ ಅಂತ ನನಗೆ ಗೊತ್ತಿರಲ್ಲ. ಏನಾದರೂ ಅಲ್ಲಿ ಹೆಚ್ಚು ಕಮ್ಮಿ ಆಯಿತು, ಏನೋ ಒಂದು ತಲೆ ತಿರುಗಿ ಬಿದ್ದು ಏನಾದರೂ ಆವಾಗ ಏನು ಗೊತ್ತಾ, ಕರ್ಕೊಂಡು ಹೋಗುವ ಜಯಂತ್ ಅವರಿಗೆ ಡ್ರಿಲ್ ಮಾಡಿದರು, ಅದರಿಂದ ಅವರಿಗೆ ಏನೋ ಪ್ರಜ್ಞೆ ಇಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೊಡೀತಾ, ಈ ರೀತಿಯೆಲ್ಲ ಆಗುವ ಅವ್ರಿಗೂ ತೊಂದರೆ ಆಗುತ್ತೆ. ನಾನು ಹೇಳ್ತಾ ಇರೋದು ತನಿಖೆ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲಲ್ಲ, ತನಿಖೆ ಆಗ್ತಾಯಿದೆ, ಆ ರೀತಿಯಲ್ಲಿ ಆಗಲಿ ಅಂತ. ಮತ್ತು ಇನ್ನೊಂದು ಸಂದೇಶ ಕೊಡೋದು ಏನಂತ ಹೇಳಿ, ಇವಾಗ ಒಂದು ಮಾಧ್ಯಮ ಮಿತ್ರರಿಗೆ ನಾನು ಹೇಳಿದ್ದೀನಿ, ಮತ್ತಿನ್ನೊಂದು ಕೊಡ್ತಾ ಇರೋದು, ನಾ ಇವಾಗ ನನ್ನ ತನಿಖೆಯಲ್ಲಿ ನನ್ನ ಅನುಭವವನ್ನು ನಾನು ಹಂಚ್ತಾ ಇದ್ದೀನಿ. ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಾಕುವಾಗ ಮಾಡುವಾಗ ಅದು ಸ್ವಲ್ಪ ಸಾಕ್ಷ್ಯಾಧಾರ ಇರಬೇಕು ಅಂಬೋದು. ಮತ್ತಿನ್ನೊಂದು, ಯಾವುದೇ ರೀತಿಯಲ್ಲೂ ಎಸ್ ಐ ಟಿ ಅವರಿಗೆ ಯಾವುದೇ ಸುಳ್ಳು ಹೇಳಲಿಕ್ಕೆ ಆಗಲ್ಲ. ನಾನಿವತ್ತು ಮಂಗಳೂರಲ್ಲಿದ್ದೀನಿ, ಮಂಗಳೂರಲ್ಲಿದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ನೋಡ್ತಾ ಇರ್ತಾರೆ. ಇಲ್ಲ ನಾನು ಮಂಗಳೂರಲ್ಲಿದ್ದು ಬ್ಯಾಂಗ್ಳೂರಲ್ಲಿದ್ದೀನಿ ಅದು ಸಿಕ್ಕಾಕ್ತಾರೆ. ಯಾರೇ ಎಸ್ ಐ ಟಿ ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ, ಅವರ ಸಮಯನೂ ವ್ಯರ್ಥ ಮಾಡಬೇಡಿ, ಅವರು ಒಳ್ಳೆ ರೀತಿ ಸಹಕಾರ ಮಾಡ್ತಾಯಿದ್ದಾರೆ ಸರ್.
ಹಾಗಾದ್ರೆ ನೀವು ಡೆಲ್ಲಿಗೆ ಹೋಗಿದ್ದು ಸುಳ್ಳ?
ಅದೆಲ್ಲ ಎಸ್ ಐ ಟಿ ಅವ್ರು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಹೇಳೋದು ಏನಿದು ಒಂದು ಒಂದು ವಿಷಯ ಅದು ಸರ್, ನಾನು ಅಲ್ಲ ಅಲ್ಲ ಒಂದು ವಿಷಯ ಸರ್, ಒಂದು ವಿಷಯ ಸರ್, ಒಂದು ವಿಷಯ ನಾನು ಸುಳ್ಳು ಹೇಳ್ಬಾರ್ದಂತಾನೆ ಹೇಳಿರೋದು ಅಲ್ಲ, ಸುಳ್ಳು ಹೇಳ್ಬಾರ್ದಂತಾನೆ ಹೇಳ್ತಾ ಇರೋದು.
ಅಲ್ಲ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಅಂತ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳು ಹೇಳಿ, ಒಂದು ವರ್ಡಲ್ಲಿ ಹೇಳಿ. ಈಗ ನೀವೇ ಸತ್ಯ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ? ಹಾಂ, ಡೆಲ್ಲಿಗೆ ಹೋಗಿದ್ದು ಸುಳ್ಳ. ಈಗ ಮಂಗಳೂರಲ್ಲಿ ಇದ್ದೆ ಅಂತೇಳಿ ಟವರ್ ಲೊಕೇಶನ್ ಚೆಕ್ ಮಾಡ್ತಾರೆ ಅಂತ ನೀವು ಹೇಳಿದ್ರಿ.
ಒಂದು ಒಂದು ವಿಷಯ ಸರ್, ನಾನೇ ಅಲ್ಲ ನಾನು ಹೇಳ್ತಾ ಇರೋದು ಏನಂತೇಳಿ ಅಲ್ಲ, ಒಂದು ವಿಷಯ ನಾ ಅಲ್ಲ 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 ಸರ್, ಒಂದು ವಿಷಯ ಹೇಳೋದು ಕೇಳಿ ಸರ್, ನಾನು ಹೇಳೋದಕ್ಕೆ ಮತ್ತೆ ಆ ಥರ ಕೇಳಿದ್ರೆ ನಾನು ನಾನು ಹೋಗ್ಬಿಡ್ತೀನಿ.
ಡೆಲ್ಲಿಗೆ ಹೋಗಿದ್ದು ಸುಳ್ಳ, ಅದು ಎರಡೆರಡು ಸರಿ ಹೋಗಿದ್ದು ಸುಳ್ಳ, ಎರಡೆರಡು ಸರಿ ಹೋಗಿದ್ದು ಸುಳ್ಳ ಡೆಲ್ಲಿಗೆ ಜಯಂತ್ ಅವರು? ಇಲ್ಲ ಇಲ್ಲ, ಅಲ್ಲಲ್ಲ,
ನಾನು ನೀವು
ಸರ್ ಹೇಳಿ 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 ಸರ್,
ಹೇಳಿ ಹೇಳಿ.
ಆ ಥರ ಕೇಳಿದ್ರೆ ನಾನು ನಾನು ಹೇಳ್ತಾ ಇದ್ದೀನಲ್ಲ ಜನರಿಗೆ ಆ ಒಂದು ಸಂದೇಶವನ್ನು ನಾನು ಎಸ್ ಐ ಟಿ ಬಂದ ನಾನು ಎಸ್ ಐ ಟಿ ಹೋಗಿ ತನಿಖೆ ಬಂದ ಆ ನಂತರ ಆ ಒಂದು ಸಂದೇಶನ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಕರೆಕ್ಟಾಗಿ ಹೇಳ್ತಿದ್ದೀರಾ, ಹೇಳಿ. ಹಾಂ, ಹ್ಞೂ ಹಾರ್ಡ್ ಡಿಸ್ಕ್ ಕೊಟ್ರಾ?
ಎಸ್, ಓಕೆ ಸರ್. ಇನ್ನು ಇವಾಗ ಇನ್ನು ಇವಾಗ ಇನ್ನು ಯಾವುದು ಯಾವುದ್ರದ್ದು
ಹಾರ್ಡ್ ಡಿಸ್ಕ್ ಕೊಟ್ರಾ? ಹಾರ್ಡ್ ಡಿಸ್ಕು ನಿಮ್ಮದು ಹಾರ್ಡ್ ಡಿಸ್ಕು ಒಂದಷ್ಟು ಡಾಕ್ಯುಮೆಂಟ್ಗಳು, ವೀಡಿಯೋಗಳೆಲ್ಲ ಇದ್ದಿದ್ದು.
ಸರ್? ನನ್ನ ಹೇಳ್ದಲ್ಲ, ಮೂರು ಮೊಬೈಲ್ ಇದೆ, ಮೂರನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಯಾವುದನ್ನು ನಾನು ಡಿಲೀಟ್ ಮಾಡಿಲ್ಲ, ಎಲ್ಲ ಪಕ್ಕ ಅದೇ ಥರ ಕೊಟ್ಟಿದ್ದೀನಿ. ಅದು ಇವಾಗ ಎಫ್ ಎಸ್ ಎಲ್ಗೆ ಹೋಗಿ ಟೆಸ್ಟ್ ಮಾಡಿ ಅದರಲ್ಲಿ ಏನಾದರೂ ಈ ವಿಷಯಕ್ಕೆ ಸಂಬಂಧಿಸಿ ಏನೋ ಇದ್ದರೆ ಅವರು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ, ಇಲ್ಲದ ನಮಗೆ ಕೊಡ್ತಾರೆ. ಒಂದು ನಾಲ್ಕು ದಿನ ಲೇಟ್ ಆಗುತ್ತೆ, ಅದಕ್ಕೂ ಸಹಕಾರ ಕೊಡ್ತಾ ಇದ್ದೀನಿ ಸರ್. ಎಲ್ಲ ರೀತಿಯಲ್ಲಿ ನಾನು ನನ್ನ ಸಹಕಾರ ಕೊಡ್ತಾ ಇದ್ದೀನಿ ಹೇಳಿ.
ಜಯಂತ್ ಜಯಂತ್ ಅವರೇ, ಈಗ ಮಟ್ಟಣ್ಣವರನ್ನ ತನಿಖೆಗೆ ಒಳಪಡಿಸಿದ್ದಾರೆ ನಿಮ್ಮ ಮುಂದೆ.
ಹೌದು ಸರ್, ಎಲ್ಲ ಮಾಡ್ತಾ ಇದ್ದಾರೆ ಸರ್, ಅವರು ಅದೇ ರೀತಿ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಎಲ್ಲ ಕಾನೂನು ಪ್ರಕಾರ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ.
ಹ್ಮ್
ನಾನು ಹೇಳಿದ್ವಿ, ಇವಾಗ ಎಸ್ ಐ ಟಿಯಿಂದ ಸತ್ಯ ಏನಿದ್ರೂ ಹೊರಗೆ ಬರುತ್ತೆ, ಏನೇ ಇರಲಿ.
ಈಗ
ಅದು ನಮ್ಮ ಕಡೆಯಿಂದ ಆಗ್ಬೋದು, ಇನ್ನೊಬ್ಬರ ಕಡೆಯಿಂದ ಆಗ್ಬೋದು, ಸಮಾಜದಲ್ಲಿ ಏನಾಗಿದ್ರು ಎಲ್ಲವೂ ಹೊರಗೆ ಬಂದೇ ಬರುತ್ತೆ
ಈಗ ನೀವು ನೀವು ಬುರುಡೆ ತಗೊಂಡು ಹೋಗಿದ್ದಾಗ್ಬೋದು ಅಥವಾ ಡೆಲ್ಲಿಗೆ ಹೋಗಿದ್ದಾಗ್ಬೋದು, ಎಲ್ಲವೂ ಮಟ್ಟಣ್ಣವರವರ ನಿರ್ದೇಶನದಿಂದನೇ.
ಸರ್. ಅದೆಲ್ಲ ನಾನು ಹೇಳಲಿಕ್ಕೆ ಆಗಲ್ಲ. ನಾನು ಇವಾಗ ನನ್ನ ವಿಷಯವನ್ನು ನಾನು ಹೇಳ್ಬೋದು. ಎಸ್ ಐ ಟಿ ತನಿಖೆ ಆಗುವಾಗ ನಾನು ಯಾವುದನ್ನು ಹೇಳಲಿಕ್ಕೆ ಆಗಲ್ಲ.
ಸರ್, ಈಗ ಈಗ ವಿಚಾರ ನಿಮಗೆ ಅಲ್ಲ, ನೀವು ಈಗ ಸರ್ ಈಗ ನೀವು ಈಗ ಜಯ ಜಯಂತ್ ಅವರು, ಈಗ ನಿಮ್ಮ ಮೊನ್ನೆಯಿಂದ ವಿಚಾರಣೆಗೆ ಇದು ಮಾಡ್ತಾ ಹಾಜರಾಗ್ತಾ ಇದ್ದೀರಾ, ನಿಮ್ಮನ್ನ ವಿಚಾರಣೆ ಮಾಡಿ ಬಿಡ್ತಾರೆ ಅಂತ ಅನ್ಸುತ್ತಾ ಅಥವಾ ವಶಕ್ಕೆ ಪಡಿತಾರಾ?
ನಾನು ಅಲ್ಲಿ ಹೋಗುವಾಗ ನಾನು ಕೇಳ್ತೀನಿ, ನೀನೇ ಕೇಳಿದೆ ಅಂತ ಕೇಳುವ ನಾನೇನು ಹೇಳಬೇಕು? ಇವು ನನ್ನಷ್ಟೇ ನನ್ನ ಪರ್ಸನಲ್ ವಿಷಯ ಆಗಿ ಮಾತಾಡ್ತಾ ಇರ್ತೀನಿ ಅಷ್ಟೇ. ಹೇಳಿ ಸರ್. ಸರ್, ಕಾನೂನು ಅರಿವಿಲ್ಲದ ಏನೋ ನಾವು ತಪ್ಪು ಮಾಡಿದರೆ ಆ ಕಾನೂನಲ್ಲಿ ಏನು ಶಿಕ್ಷೆ ಅದು ತಗೊಳ್ಳೇಬೇಕಲ್ಲ ಸರ್.
ನಿಮ್ಗೆ ಅನಿಸುತ್ತೆ ತಪ್ಪು ಮಾಡಿದೀವಿ ಅಂತ ಏನಾದ್ರು?
ಅಲ್ಲ, ಅದು ಅದು ಗೊತ್ತಾಗಬೇಕು, ಮುಂದಕ್ಕೆ ಗೊತ್ತಾಗಬೇಕು. ನನಗೂ ಏನೋ ಗೊತ್ತಾಗ್ತಾ ಇಲ್ಲ ಅದರ ವಿಷಯ ಏನಂತ. ಅದು ಕಾನೂನಿನ ಮೇಲೆ ಎಲ್ಲ ಇರುತ್ತೆ.
ನಿನ್ನೆ ಅಲ್ಲ ನಿನ್ನೆ ಮುನಾಫ್ ಒಂದು ಮಾತು ಹೇಳಿದ್ರು, ಸತ್ಯದ ಹೋರಾಟದಲ್ಲಿ ಸುಳ್ಳುಗಳನ್ನ ಏನಾದರೂ ಸೃಷ್ಟಿಸಿದ್ರೆ.
ಹಾಂ ಹ್ಞೂ ಹಂಡ್ರೆಡ್ ಪರ್ಸೆಂಟು ಸತ್ಯದ ಹೋರಾಟದಲ್ಲಿ ಸುಳ್ಳು ಮಾಡಿದರೆ, ಸುಳ್ಳು ಸೃಷ್ಟಿಸಿದರೆ ಅವರು ಜೈಲು ಹೋಗಲಿ, ಕಾನೂನು ಸರ್.
ಈಗ ಇದರಲ್ಲಿ ಸುಳ್ಳು ಸೃಷ್ಟಿ ಆಗಿದೆಯಾ?
ಏನಿದ್ರು ಎಸ್ ಐ ಟಿ ತನಿಖೆ ಆಗಲಿ, ತನಿಖೆ ಮುಗೀಲಿ, ನಮಗೆ ಗೊತ್ತಾಗಲಿ. ಹಾಂ, ಓಕೆನಾ sir?
ಆಯ್ತು.
Okay, thank you sir.